ನಮಸ್ತೆ, ನಾನಿವತ್ತು ಅವಲಕ್ಕಿ ಚೂಡ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು:
ಶೇಂಗಾ, ನಾನು ಇದನ್ನು ಹುರ್ಕೊಂಡಿದ್ದೀನಿ. ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಹಸಿಮೆಣಸಿನಕಾಯಿ, ಕೊತ್ತಂಬರಿ ಕಾಳು, ಹುರಿಗಡಲೆ, ಗಸಗಸೆ, ಒಣ ಕೊಬ್ಬರಿ, ಬೆಳ್ಳುಳ್ಳಿ, ಉಪ್ಪು, ಸಕ್ಕರೆ ಪೌಡರ್, ಅವಲಕ್ಕಿ. ಇದು ತೆಳ್ಳಗಿರುತ್ತಲ್ಲ ಅವಲಕ್ಕಿ, ಅದಿದು. ಇದು ಪೇಪರ್ ಅವಲಕ್ಕಿನೂ ಅಲ್ಲ, ಪೇಪರ್ ಅವಲಕ್ಕಿ ಸ್ವಲ್ಪ ದಪ್ಪಗೆ ಬರುತ್ತೆ. ಮೊದಲು ಅವಲಕ್ಕಿನ ಸ್ವಲ್ಪ ಚಾನ್ಸ್ಕೊಂಡ್ಬಿಡ್ತೀನಿ. ಪೌಡರ್ ಇದ್ದರೆ ಎಲ್ಲ ಕೆಳಗೆ ಬೀಳುತ್ತೆ. ನೋಡಿ, ಕ್ಲೀನಾಗಿದೆ. ಈಗ ಒಗ್ಗರಣೆ ಇಟ್ಕೊಂಡ್ಬಿಡ್ತೀನಿ. ಕರಿಬೇವನ್ನು ಮರ್ತಿದ್ದೆ, ಕರಿಬೇವನ್ನು ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಬಿಸಿ ಮಾಡ್ಕೊಂಡ್ಬರೋಣ ಅವಲಕ್ಕಿನ. ತುಂಬಾ ಬಿಸಿ ಮಾಡ್ಕೋಬೇಡಿ, ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಸ್ವಲ್ಪ ಸ್ಪೂನ್ ಯೂಸ್ ಮಾಡ್ಕೊಳ್ಳಿ, ಕೈ ಸುಟ್ಟು ಬಿಡುತ್ತೆ. ಈಗ ತೆಗೆದುಬಿಡ್ತೀನಿ ನಾನು ಇದನ್ನು. ಆರಿದ ಮೇಲೆ ಕ್ರಿಸ್ಪಿ ಆಗುತ್ತೆ ಇದು.
ನೋಡಿ, ಈಗ ಎಲ್ಲನೂ ನಾನು ಬಿಸಿ ಮಾಡ್ಕೊಂಡಿದ್ದಾಗಿದೆ, ಕ್ರಿಸ್ಪಿ ಕೂಡ ಆಗಿದೆ. ಇಲ್ಲಾಂದರೆ ನೀವು ಬಿಸಿಲಲ್ಲಿ ಕೂಡ ಹಾಕೋಬೋದು, ಅದು ಕೂಡ ನಡೆಯುತ್ತೆ. ಈಗ ಒಗ್ಗರಣೆ ಹಾಕೊಂಡ್ಬಿಡೋಣ.
ಈಗ ಕಡಾಯಿ ಕಾದಿದೆಯಲ್ಲ, ಎಣ್ಣೆ ಹಾಕೊಂಡ್ಬಿಡೋಣ. ಸಾಸಿವೆ ಜೀರಿಗೆ ಇದು ಆಪ್ಷನಲ್, ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ನಡೆಯುತ್ತೆ. ಸಾಸಿವೆ ಹಾಕ್ಕೊಂಡಿದ್ದೆ, ಜೀರಿಗೆ ಸ್ವಲ್ಪ ಲೋ ಫ್ಲೇಮೇ ಇಟ್ಕೊಂಡಿದ್ದೀನಿ ನಾನು. ಕೊತ್ತಂಬರಿ ಕಾಳು ಲಾಸ್ಟಿಗೆ ಹಾಕೋಬೇಕು. ಇದು ಸ್ವಲ್ಪ ಇದು ಹೆಂಗಾಗ್ಬಿಟ್ಟಿದೆ ಅಂದರೆ ಮೆತ್ತಗೆ ಹವಾ ಹಿಡ್ದಾಗ ಅಂತಾರಲ್ಲ, ಮೆತ್ತಗೆ ಆ ಥರ ಆಗಿದೆ. ಸ್ವಲ್ಪ ಹುರಿಗಡಲೆ ಎಲ್ಲ ನೋಡಿ ನೋಡಿ ಹಾಕೊಂಬಿಡಿ. ಫ್ರೈ ಮಾಡ್ಕೊಳ್ಳಿ. ಒಣ ಕೊಬ್ಬರಿ ಸ್ವಲ್ಪ ಕೆಂಪಗಾಗ್ತಾ ಇದೆಯಲ್ಲ ಕೊಬ್ಬರಿ, ಅಷ್ಟು ಹಸಿಮೆಣಸಿನ್ಕಾಯಿ ಕೂಡ ಹಾಕಿ. ಕರಿಬೇವಿನ ಸೊಪ್ಪು, ತುಂಬಾ ಬೆಳ್ಳುಳ್ಳಿ ಸಣ್ಣಗೆ ಮಾಡ್ಕೋಬೇಡಿ, ಸ್ವಲ್ಪ ಸ್ವಲ್ಪ ದಪ್ಪನೇ ಇರಲಿ, ಅಂದರೆ ನಿಮಗೆ ಚೆನ್ನಾಗಿ ರುಚಿ ಕೊಡುತ್ತೆ. ಹೊತ್ಕೋಬೇಡಿ. ಶೇಂಗಾ, ಗಸಗಸೆ, ಎಣ್ಣೆ ಕಡಿಮೆ ಆಗಿಲ್ಲ, ಇಷ್ಟೇ ಇರಲಿ ಇದು. ನೋಡಿ, ಗಸಗಸೆ ಕೂಡ ಹಾಕೋತಾ ಇದ್ದೀನಿ. ಗಸಗಸೆ ಬೇಗನೆ ಫ್ರೈ ಆಗುತ್ತೆ, ಲಾಸ್ಟಿಗೆ ಹಾಕೊಂಬಿಡಿ. ಲಾಸ್ಟಿಗೆ ಅರಿಶಿನ ಪೌಡರ್ ಹಾಕೊಳ್ಳೋಣ. ತುಂಬ ಚೆನ್ನಾಗಿ ಫ್ರೈ ಆಗಿದೆ ಎಲ್ಲ. ಈ ರೀತಿ ನಿಮಗೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಅನ್ನಿಸ್ಬೇಕು ಕೈಯಲ್ಲಿ. ನೋಡಿ, ನೋಡಿ ಇದು ಫ್ರೈ ಆಗಿದೆಯಲ್ಲ. ಸಾಲ್ಟ್ ಹಾಕೋಬೇಕು, ಉಪ್ಪು ಹಾಕೊಂಬಿಡಿ. ಇದರಲ್ಲೇ ಬಿಸಿ ಇರುತ್ತಲ್ಲ ಚೆನ್ನಾಗಿ. ಈಗ ಸ್ಟೋವ್ ಬಂದ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಇದನ್ನು ಅವಲಕ್ಕಿ ಹಾಕೊಂಡ್ಬಿಡೋಣ. ಅದು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಸಕ್ಕರೆ ಪೌಡ್ರ್ ಹಾಕೊಳ್ಳೋಣ. ನೋಡಿ, ಇದು ರೆಡಿಯಾಗಿದೆ ಈಗ.
ನೋಡಿ, ಈಗ ಅವಲಕ್ಕಿ ಚೂಡ ರೆಡಿಯಾಗಿದೆ.